jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ನವರಾತ್ರಿ ಅಂದ್ರೆ ಒಂಬತ್ತು ದಿನಗಳ ಕಾಲ durga ದೇವಿಯನ್ನ ಬೇರೆ ಬೇರೆ ಅವತಾರಗಳಲ್ಲಿ ಆರಾಧಿಸುವ ಒಂದು ಹಬ್ಬ ಆಗಿರುತ್ತೆ.
ತುಂಬಾ ಚುಟುಕಾಗಿ ನಾವು ಮಾಹಿತಿಯನ್ನ ಕೊಡುವಂತಹ ದಿನಕ್ಕೊಂದು podcast ಮಾಡ್ತಾ ಇದ್ದೀವಿ ನವರಾತ್ರಿ.
ಹೌದು.
ಮಾ Shailaputri ಅಂತ ಹೇಳ್ತೀವಿ. Shailaputri ದೇವಿಯ ಒಂದು ಅವತಾರದ ಪೂಜೆಯನ್ನು ಮಾಡ್ತೀವಿ. ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿ ಶಿವನನ್ನ ಪಡೆಯೋದಕ್ಕೆ ಘೋರ ತಪಸ್ಸನ್ನ ಆಚರಿಸಿದಂತಹ ಅವತಾರ ಮಾ Shailaputri ಅಂತ ಹೇಳ್ತೀವಿ. ಮೊದಲನೆಯ ದಿನ ಆಗಿದ್ರಿಂದ ನವರಾತ್ರಿಗೆ Shailaputri ದೇವಿಯನ್ನ ಆರಾಧನೆ ಮಾಡಿದ್ರೆ ಮೂಲಾಧಾರ ಚಕ್ರ ಆಕ್ಟಿವ್ ಆಗತ್ತೆ. ಮೂಲಾಧಾರ ಚಕ್ರ ಆಕ್ಟಿವ್ ಆದ್ರೆ ಏನೆಲ್ಲ ಅನುಕೂಲಗಳು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ.
ಈ ಒಂದು ದಿನ ದೇವಿಗೆ ಯಾವ ಬಣ್ಣದ ಉಡುಪನ್ನ ಧರಿಸಬೇಕು, ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸ್ಬೇಕು ಅಂತ?
ವಿಶೇಷವಾಗಿ ಈ ದಿನ ದೇವಿಗೆ ಬಿಳಿಯ ಬಣ್ಣದ ಹೂವು, ಬಿಳಿಯ ಬಣ್ಣದ ಸಿಹಿ, ಬಿಳಿಯ ಬಣ್ಣದ ತಿಂಡಿ, ಬಿಳಿಯ ಬಣ್ಣದ ನೈವೇದ್ಯ, ಈ ರೀತಿಯಾದಂಥ ಬಿಳಿಯ ಬಣ್ಣದ ವಸ್ತುಗಳನ್ನೇ ನಾವು ದೇವಿಗೆ ಸಮರ್ಪಣೆ ಮಾಡಬೇಕಾಗತ್ತೆ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ ನವರಾತ್ರಿ ಹಬ್ಬದ ವಿಶೇಷ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ನವರಾತ್ರಿ ಅಂದ್ರೆ ಒಂಬತ್ತು ದಿನಗಳ ಕಾಲ durga ದೇವಿಯನ್ನ ಬೇರೆ ಬೇರೆ ಅವತಾರಗಳಲ್ಲಿ ಆರಾಧಿಸುವ ಒಂದು ಹಬ್ಬ ಆಗಿರುತ್ತೆ. ನಾಡಿನೆಲ್ಲೆಡೆ ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಈ ಒಂದು ವಿಶೇಷವಾದ podcast ನಲ್ಲಿ ನಾವು ನವರಾತ್ರಿಯ ಮೊದಲನೇ ದಿನದ ವಿಶಿಷ್ಟತೆ ಏನು, ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನ ದೇವಿಗೆ ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನ ಸಾಮಾನ್ಯವಾಗಿ ಜನರು ಅರ್ಪಿಸಬೇಕು, ಹಾಗೆ ಈ ದಿನದ ವೈಶಿಷ್ಟ್ಯತೆ ಏನು, ರೆಮಿಡೀಸ್ ಏನು ಅಂತ ಈ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಎಂದಿನಂತೆ ಇಂದು ಕೂಡ ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ನವರಾತ್ರಿ ಹಬ್ಬದ ಶುಭಾಶಯಗಳು ನಿಮಗೂ ಕೂಡ.
ತಮಗೂ ತಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯ ವರ್ಗಕ್ಕೂ ಕೂಡ ಹಾಗೂ ನಾಡಿನ ಸಮಸ್ತ ಜನತೆಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ.
ಓಕೆ ಗುರುಜಿ, ಮೊದಲನೇದಾಗಿ ಇವತ್ತು ನವರಾತ್ರಿ ಹಬ್ಬದ ಮೊದಲನೇ ದಿನ, ಅದ್ರ ಬಗ್ಗೆ ಈ ಒಂದು ವಿಶೇಷವಾದ podcast ನಲ್ಲಿ ನಾವು ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀವಿ. ಸೊ ಈ ದಿನದ ವಿಶಿಷ್ಟತೆ ಏನು, ಯಾವ ದೇವಿಯನ್ನ ಆರಾಧಿಸಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಿ ಗುರುಜಿ.
ಹೌದು, ವಿಶೇಷವಾಗಿ ಈ podcast ಮುಖಾಂತರ ತುಂಬ ಚುಟುಕಾಗಿ ನಾವು ಮಾಹಿತಿಯನ್ನು ಕೊಡುವಂತಹ ದಿನಕ್ಕೊಂದು podcast ಮಾಡ್ತಾ ಇದ್ದೀವಿ ನವರಾತ್ರಿನ.
ಹೌದು.
ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಲೈವ್ ಕಾರ್ಯಕ್ರಮದಲ್ಲಿ, ವಾರ ಭವಿಷ್ಯ, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನವರಾತ್ರಿಯ ಬಗ್ಗೆ ನಾನು ಕೊಡ್ತಾ ಹೋಗ್ತೀನಿ.
ಓಕೆ.
ಇವತ್ತಿನ ಈ ಕಾರ್ಯಕ್ರಮವನ್ನು ನೋಡಲಿಕ್ಕಾಗಿ ನವರಾತ್ರಿ ಹಬ್ಬದ ಮೊದಲನೆಯ ಸಂಚಿಕೆ ಇದೆ.
ಹ್ಮ್
ವಿಶೇಷ ಮಾಹಿತಿಯನ್ನು ಕೊಟ್ಟು ನಾನು ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತೀನಿ. ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನವರಾತ್ರಿ ಆರಂಭ ಆಗುತ್ತೆ, ಘಟಸ್ಥಾಪನೆ ಆಗುತ್ತೆ. ಅವತ್ತು Shailaputri ದೇವಿಯನ್ನ ಆರಾಧನೆ ಮಾಡ್ತೀವಿ. ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ Brahmacharini, ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು Chandraghanta, ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು Kushmanda, ಸೆಪ್ಟೆಂಬರ್ ಇಪ್ಪತ್ತಾರು Skandamata, ಸೆಪ್ಟೆಂಬರ್ ಇಪ್ಪತ್ತೇಳು ದೇವಿ Katyayani, ಸೆಪ್ಟೆಂಬರ್ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ Kalaratri ದೇವಿ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸರಸ್ವತಿ, ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ Mahagauri. ಈ ರೀತಿಯಾದಂತಹ ಒಂಬತ್ತು ದಿನ durga ಮಾತೆಯ ಒಂಬತ್ತು ಅವತಾರಗಳನ್ನು ಆರಾಧನೆ ಮಾಡ್ತಾ ಬರ್ತೀವಿ.
ಹ್ಮ್
ಹಾಗಾದರೆ ನೀವು ಕೇಳಿದ ಹಾಗೆ ನವರಾತ್ರಿಯ ಮೊದಲನೆಯ ದಿನ ಅಂದರೆ ಇಪ್ಪತ್ತೆರಡನೆಯ ಸೆಪ್ಟೆಂಬರ್ಗೆ ಯಾವ ದೇವಿಯ ಒಂದು ಅವತಾರದ ಆರಾಧನೆ ಮಾಡಬೇಕು ಅನ್ನೋ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅವತ್ತಿನ ದಿನ ಮಾ Shailaputri ಅಂತ ಹೇಳ್ತೀವಿ. Shailaputri ದೇವಿಯ ಒಂದು ಅವತಾರದ ಪೂಜೆಯನ್ನು ಮಾಡ್ತೀವಿ, ದುರ್ಗಾದೇವಿ.
ಹ್ಮ್
ನೋಡಿ, ದುರ್ಗಾದೇವಿ ಕೆಟ್ಟ ಶಕ್ತಿ ರಾಕ್ಷಸರನ್ನ ಕೊಂದು ಲೋಕಕ್ಕೆ, ಎಲ್ಲ ಲೋಕಕ್ಕೂ ಕೂಡ, ಭೂಲೋಕ, ಸ್ವರ್ಗಲೋಕ, ದೇವಲೋಕ ಎಲ್ಲಕ್ಕೂ ಕೂಡ ಬೆಳಕನ್ನ ತಂದಂಥ ದೇವಿ.
ಹ್ಮ್ ಹ್ಮ್ ಹ್ಮ್
ಪುರಾಣ ಬರುತ್ತೆ, ದೇವಿ ಪುರಾಣ, ಅಲ್ಲಿ ಎಷ್ಟು ಜನ ರಾಕ್ಷಸರನ್ನ ದೇವಿ ಹತ ಮಾಡಿ ಒಂದೊಂದು ಅವತಾರದಲ್ಲಿಯೂ ಕೂಡ ಒಂದು ಜನರಿಗೆ ಲೋಕ ಕಲ್ಯಾಣ ಮಾಡಿದಂತಹ ದಿನಗಳಿದು ನವರಾತ್ರಿ.
ಹೌದು.
ಮೊದಲನೆಯ ಅವತಾರ Shailaputri ಅಂತ.
ಹ್ಮ್
Shailaputri ಅಂದ್ರೆ ಯಾರು ನೋಡಿ, ರಹಸ್ಯ ಹೇಳ್ಬಿಡ್ತೀನಿ. Shailaputri ಅಂತಂದ್ರೆ ಇಲ್ಲಿ ಒಂದು ಹಿಮ ಪರ್ವತನ ಮಗಳು, ಹಿಮಾಲಯ ಪರ್ವತ ಅಂತ ನೋಡ್ತೀವಲ್ಲ, ಹಿಮ ಪರ್ವತನ ಮಗಳು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
Shailaputri ಯಾರು ಅಂತಂದ್ರೆ ಶೈಲಪುತ್ರಿಯ ಹಿಂದಿನ ಅವತಾರ ವಿಶೇಷವಾಗಿ ಸತಿ.
ಹ್ಮ್
ಸತಿಯ ಹೆಸರನ್ನ ಕೇಳಿರ್ತೀವಿ.
ಹ್ಮ್ ಹೌದು.
ಸತಿ ಯಾರು ಅಂದ್ರೆ ದಕ್ಷನ ಮಗಳು.
ಹೌದು.
ದಕ್ಷ ಒಂದು ಬಾರಿ ಶಿವನನ್ನ ಒಂದು ಹೋಮದ ಸಂದರ್ಭದಲ್ಲಿ ಅವಮಾನ ಮಾಡ್ತಾನಂತೆ. ಆ ನನ್ನ ಪತಿಗೆ ಮಾಡಿದಂತಹ ಅವಮಾನದ ಒಂದು ಬೇಗೆಯನ್ನ ತಾಳಲಾರದೆ ಸತಿ ಬೆಂಕಿಗೆ ಬಿದ್ದು ಒಂದು ಆ ಜನ್ಮವನ್ನ ಎಂಡ್ ಮಾಡಿಕೊಳ್ಳುವಂಥದ್ದು.
ಹೌದು.
ಆ ಸತಿಯೇ ಮುಂದಿನ ಜನ್ಮದಲ್ಲಿ ಹಿಮಪರ್ವತನ ಮಗಳಾಗಿ ಅವತಾರವನ್ನ ತಾಳಿದ್ದು.
ಪಾರ್ವತಿ. ಹೌದು.
ಈ ಮೊದಲನೆಯ ದಿನ ಈ Shailaputri ಅಂತ ಏನ್ ಹೇಳ್ತೀವಲ್ಲ, ಈ ಶೈಲಪುತ್ರಿಯ ಅವತಾರ ಮುಂದೆ ಹಿಮಾಲಯ ಪರ್ವತದಲ್ಲಿ ನೆಲೆಸಿ ಈಶ್ವರನನ್ನ ಒಂದು ಪತಿಯನ್ನಾಗಿ ಪಡೆದುಕೊಳ್ಳೋದಕ್ಕೆ ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿ ಹಿಮಾಲಯದಲ್ಲಿದ್ದುಕೊಂಡು ಅಲ್ಲಿ ಎಲೆ, ನೀರು, ಗಾಳಿ ಇಷ್ಟೇ ಆಹಾರ ದೇವಿಗೆ.
ಹ್ಮ್ ಹ್ಮ್
ಕೋಟ್ಯಾಂತರ ವರ್ಷ ತಪಸ್ಸು ಮಾಡಿ ಶಿವನನ್ನ ಪಡೆಯೋದಕ್ಕೆ ಘೋರ ತಪಸ್ಸನ್ನ ಆಚರಿಸಿದಂತಹ ಅವತಾರ ಮಾ Shailaputri ಅಂತ ಹೇಳ್ತಾರೆ. Shailaputri ಈ ದಿನ ವಿಶೇಷವಾಗಿ ಏನು ಅಂತಂದ್ರೆ, ನೀವು ನೋಡಬಹುದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಕೈಯಲ್ಲಿ ವಿಶೇಷವಾಗಿ ತ್ರಿಶೂಲ ಮತ್ತು ಕಮಲದ ಹೂವನ್ನ ಹಿಡಿದುಕೊಂಡು ನಂದಿಯ ಒಂದು ವಾಹನವನ್ನ ಇಟ್ಕೊಂಡಂತಹ ಅವತಾರ ಇದು. ಇನ್ನ ವಿಶೇಷವಾಗಿ ಈ podcast ಅನ್ನ ನಾವು ಹೊಸ ರೀತಿಯಾಗಿ ಮಾಡ್ತಾ ಇದ್ದೀವಿ.
ಓಕೆ.
ಏನು ನವದುರ್ಗಿಯರ ಅವತಾರ, ಬಣ್ಣ, ರೆಮಿಡಿ ಇದನ್ನೆಲ್ಲ ಮಾತಾಡ್ತಾ ಹೋಗೋಣ. ಇನ್ನೂ ಒಂದು ವಿಶೇಷ ಮಾಹಿತಿ ಏನು ಅಂತಂದ್ರೆ, ಆ ದಿವಸ ಒಂದು ನೋಡಿ, ನಮ್ಮ ಮಾನವ ದೇಹಕ್ಕೆ ಸಪ್ತ ಚಕ್ರಗಳು ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವ ದೇವಿಯನ್ನ ಆರಾಧನೆ ಮಾಡಿದ್ರೆ ಯಾವ ಚಕ್ರ ಜಾಗೃತವಾಗುತ್ತೆ, ಯಾವ ಚಕ್ರ ಜಾಗೃತವಾದ್ರೆ ನಮ್ಮ ಜೀವನದಲ್ಲಿ ಯಾವ ಸಮಸ್ಯೆ ಹೋಗುತ್ತೆ ಅನ್ನೋದು ವಿಶೇಷ. ಆ ರಹಸ್ಯವನ್ನು ಹೇಳ್ಕೊಡ್ತೀನಿ.
ಓಕೆ.
ಇವತ್ತು ಮೊದಲನೆಯ ದಿನ ಆಗಿದ್ರಿಂದ ನವರಾತ್ರಿಗೆ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರನ್ನ ನಾವು ಆರಾಧನೆ ಮಾಡಿದ್ರೆ, Shailaputri ದೇವಿಯನ್ನ ಆರಾಧನೆ ಮಾಡಿದ್ರೆ ಮೂಲಾಧಾರ ಚಕ್ರ ಆಕ್ಟಿವ್ ಆಗತ್ತೆ. ಮೂಲಾಧಾರ ಚಕ್ರ ಆಕ್ಟಿವ್ ಆದ್ರೆ ಏನೆಲ್ಲ ಅನುಕೂಲಗಳು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ.
ಓಕೆ.
ವಿಶೇಷವಾಗಿ ನವರಾತ್ರಿ ಹಬ್ಬ ನಡೀತಾ ಇದೆ. ನಾವು ಶ್ರೀಚಕ್ರವನ್ನ ಸಾಕ್ಷೀಕರಿಸಿ ಈ ಒಂದು podcast ಅನ್ನ ಮಾಡ್ತಾ ಇದ್ದೀವಿ. ಈ ಶ್ರೀಚಕ್ರ ಯಾರಿಂದ ನಿರ್ಮಾಣ ಆದಂಥದ್ದು?
ದೇವಾನು ದೇವತೆಗಳಿಂದ.
durga ಮಾತೆಯಿಂದ ನಿರ್ಮಾಣ ಆಗಿಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದುರ್ಗಾದೇವಿಯಿಂದ ನಿರ್ಮಾಣ ಆದಂಥದ್ದು.
ಓಕೆ.
ಯಾರು ಈ ಶ್ರೀಚಕ್ರ ಯಂತ್ರವನ್ನ ಈ ನವರಾತ್ರಿ ದಿನದಲ್ಲಿ, ಹಾಗಂತ ಹೇಳಿ ಅವರು ನವರಾತ್ರಿ ಕಾಯ್ಬೇಕಂತಿಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಬುಕ್ ಮಾಡ್ಕೋಬಹುದು.
ಹ್ಮ್ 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 ಹ್ಮ್
ಆದ್ರೆ ದುರ್ಗಾದೇವಿ ಶಕ್ತಿ ನವರಾತ್ರಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಯಾರು ನವರಾತ್ರಿ ಸಂದರ್ಭದಲ್ಲಿ ಈ podcast ನೋಡಿಕೊಂಡ ತಕ್ಷಣ ಬುಕ್ ಮಾಡ್ಕೋತೀರಿ, ನಿಮ್ಮ ಮನೆಯಲ್ಲಿ ವರ್ಷ ತುಂಬುವುದರೊಳಗಡೆ ಹೆಚ್ಚಿನ ಧನ ಕನಕ ಸಂಪತ್ತು ಅಷ್ಟೈಶ್ವರ್ಯ ತುಂಬಿ ತುಳುಕತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಇದನ್ನ ಆದಷ್ಟು ಶೀಘ್ರ ನಮ್ಮ ವೀಕ್ಷಕರು ತಡ ಮಾಡದೆ ಬುಕ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೊ.
ಓಕೆ ಗುರುಜಿ, ಯಾರ್ಯಾರಿಗೆ ಬೇಕು ಶ್ರೀಚಕ್ರ ಅವರು ಇನ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ನಿಮಗೆ ಸಿಗುತ್ತೆ ವೀಕ್ಷಕರೇ.
ಹೌದು
ಇನ್ನು ಗುರುಜಿ, ಈ ಒಂದು ದಿನ ದೇವಿಗೆ ಯಾವ ಬಣ್ಣದ ಉಡುಪನ್ನ ಧರಿಸಬೇಕು, ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನ ಅರ್ಪಿಸ್ಬೇಕು ಅಂತ?
ಹೌದು, ಬಣ್ಣನೂ ಕೂಡ ವಿಶೇಷ.
ಹೌದು.
ನೋಡ್ಬೋದು ನೀವು ಎಲ್ಲ ಕಡೆಗೂ ಕೂಡ ವಾಟ್ಸಪ್ಪಲ್ಲಿ ಸ್ಟೇಟಸ್ ನೋಡ್ತಿರ್ತೀರಾ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಮ್
ನವರಾತ್ರಿ ಈ dasara ಬಂತು ಅಂದ್ರೆ ಒಂದೊಂದು ದಿನಕ್ಕೂ ಕೂಡ ಸ್ತ್ರೀಯರು ಸಂಭ್ರಮ ಪಟ್ಟು ಆ ದಿನಕ್ಕೆ ಸಂಬಂಧಪಟ್ಟಂತ ಸಾರಿಯನ್ನ ಉಟ್ಕೊಂಡು ಫೋಟೋವನ್ನ ತೆಗೆದು ಸ್ಟೇಟಸ್ಗೆ ಹಾಕೋದು, ಅದೆಲ್ಲ ನೀವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀರ.
ಹೌದು ಹೌದು, ಕರೆಂಟ್ ಟ್ರೆಂಡ್ ಆಗಿದೆ.
ಆ ಟ್ರೆಂಡ್ ಆಗಿದೆ, ಹೌದು. ವಿಶೇಷವಾಗಿ ಯಾಕೆ ಅಂತಂದ್ರೆ ಆ ದಿನ ಆ ಬಣ್ಣದ ಬಟ್ಟೆಯನ್ನ ಧರಿಸಿದ್ರೆ ಹೆಚ್ಚಿನ ವೈಬ್ರೇಷನ್ ಇರುತ್ತೆ.
ಹ್ಮ್ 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 ಹೌದು.
ನಾನಾಗ್ಲೇ ರಹಸ್ಯ ಹೇಳಿದೆ, ಈ ದಿವಸ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬಣ್ಣಕ್ಕೂ ಚಕ್ರಕ್ಕೂ ಅದು ಸಂಬಂಧ ಇರೋದ್ರಿಂದ ಯಾವ ಬಣ್ಣ ಧರಿಸಬೇಕು ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ವಿಶೇಷವಾಗಿ ಈ ದಿನ ಬಿಳಿಯ ಬಣ್ಣದ ಒಂದು ಬಟ್ಟೆಯನ್ನ ಧರಿಸುವಂಥದ್ದು, ದೇವಿಗೆ ಬಿಳಿಯ ಬಣ್ಣದ ಹೂವು, ಬಿಳಿಯ ಬಣ್ಣದ ಸಿಹಿ, ಬಿಳಿಯ ಬಣ್ಣದ ತಿಂಡಿ, ಬಿಳಿಯ ಬಣ್ಣದ ನೈವೇದ್ಯ, ಬಿಳಿಯ ಬಣ್ಣದ ಹೂವು, ಈ ರೀತಿಯಾದಂಥ ಬಿಳಿಯ ಬಣ್ಣದ ವಸ್ತುಗಳನ್ನೇ ನಾವು ದೇವಿಗೆ ಸಮರ್ಪಣೆ ಮಾಡಬೇಕಾಗತ್ತೆ.
ಹ್ಮ್
ನಾವು ಕೂಡ ಬಿಳಿಯ ಬಣ್ಣದ್ದು ಸಾಂಕೇತಿಕವಾಗಿ ಬಿಳಿಯ ಬಣ್ಣದ ವಸ್ತ್ರ ವಸ್ತ್ರಗಳನ್ನ ಧರಿಸ್ತಾರೆ. ಪುರುಷರಾದ್ರೆ ಬಿಳಿಯ ಬಣ್ಣದ ಶರ್ಟ್ ಧರಿಸ್ಬೋದು, ಪ್ಯಾಂಟ್ ಧರಿಸ್ಬೋದು, ಸ್ತ್ರೀಯರಾದ್ರೆ ಬಿಳಿಯ ಬಣ್ಣದ ಉಡುಪುಗಳನ್ನ ಧರಿಸ್ತಾರೆ. ಆದ್ರೆ ವಿಶೇಷವಾಗಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಬಿಳಿಯ ಬಣ್ಣದ್ದು ಸಂಪೂರ್ಣವಾಗಿ ಇಗ್ನೋರ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ ಸ್ತ್ರೀಯರಾದ್ರೆ ಧರಿಸೋದಕ್ಕೆ. ಅದರ ಹಿಂದಿನ ಕಾರಣಗಳು ಕೂಡ ಗೊತ್ತಿರುತ್ತೆ ಅವರಿಗೆ.
ಹ್ಮ್
ಹಾಗಾಗಿ ಒಂದು ಬಿಳಿಯ ಬಣ್ಣದ ಕರ್ಚೀಫ್ ಇಟ್ಕೊಂಡ್ರೆ ಸಾಕು, ಹ್ಯಾಂಡ್ ಕರ್ಚೀಫ್ ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್
ಆ ದಿವಸ ತುಂಬಾ ವೈಬ್ರೇಷನ್ ಬರುತ್ತೆ, ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತೆ.
ಸೊ ಅಲ್ಲಿಗೆ ನವರಾತ್ರಿಯ ಮೊದಲನೇ ದಿನದ ಬಣ್ಣ ಬಂದು ಬಿಳಿ ಬಣ್ಣ.
ಬಿಳಿ ಬಣ್ಣ, ಬಿಳಿ ಬಣ್ಣ ಡೆಫಿನೆಟ್ಲಿ ಹೌದು.
ಓಕೆ ಓಕೆ
ಈ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆದ್ರೆ ಏನಾಗುತ್ತೆ ಅಂತ ಹೇಳಿ ಮುಂದೆ ನಾನು ರೆಮಿಡಿಯನ್ನ ಸ ಸೂಚಿಸ್ಬಿಡ್ತೀನಿ.
ಹ್ಮ್
ಈ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಕ್ಟಿವೇಟ್ ಆದ್ರೆ ಏನಾಗುತ್ತೆ ಅಂದ್ರೆ ಚಂದ್ರನ ದೋಷ ಹೊರಟೋಗುತ್ತೆ ಜಾತಕದಲ್ಲಿ.
ಹಾ ಹಾ ಹಾ
ಚಂದ್ರನ ದೋಷ ಇತ್ತು ಅಂದ್ರೆ ಏನಾಗುತ್ತೆ, ವಿಶೇಷವಾಗಿ ನಮಗೆ ಮೆಂಟಲಿ ಇಂಬ್ಯಾಲೆನ್ಸ್ ಇರುತ್ತೆ ಅಂತವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇದ್ದಕ್ಕಿದ್ದಂಗೆ ಸಿಟ್ಟು ಬರೋದು, ಕೈಗೆ ಸಿಕ್ಕದ್ದನ್ನ ತಗೊಂಡು ಬಿಸಾಕೋದು, ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕ್ಷಣ ಚಿತ್ತ ಕ್ಷಣ ಪಿತ್ತ, ತುಂಬಾ ಆಂಗರ್ ಅಂದ್ರೆ ಸಿಟ್ಟು, ಭಯಂಕರವಾಗಿ ಸಿಟ್ಟು ಬರ್ತಾ ಇರುತ್ತೆ, ಇಂಥದ್ದೆಲ್ಲ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ನವರಾತ್ರಿಯ ದಿನ ಮೊದಲು ನಾವು Shailaputri ದೇವಿ ಅವರಿಗೆ ಒಂದು ಬಿಳಿಯ ಬಣ್ಣದ ವಸ್ತುಗಳು, ನೈವೇದ್ಯ, ವಿಶೇಷವಾಗಿ ತುಪ್ಪದ ದೀಪ, ತುಪ್ಪದ ದೀಪ ಮನೆಯಲ್ಲಿ ಬೆಳಗಿಸಿಟ್ಟು, Durga devi ಫೋಟೋ ಸಾಮಾನ್ಯವಾಗಿ ಅವರು ಒಂದು ಕುಲದೇವರು ಅಥವಾ ಸಂಪ್ರದಾಯ ಇದ್ರೆ ಇಟ್ಕೊಂಡು ಬರ್ತಾರೆ, ಇಲ್ಲ ಅಂತಂದ್ರೆ ದುರ್ಗಾದೇವಿಯ ಫೋಟೋ ಮನೆಯಲ್ಲಿ ಇಡೋದಕ್ಕೆ ತುಂಬಾ ಜನ ಭಯ ಪಡ್ತಾರೆ, ಅವಾಯ್ಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಮುಂದೆ ಕೂಡ ನೀವು ಅಮ್ಮ Shailaputri ನಿನಗೆ ಇವತ್ತಿನ ದಿನ ನಾನು ನೈವೇದ್ಯವನ್ನು ಸಮರ್ಪಣೆ ಮಾಡ್ತಿದ್ದೀನಿ ಅಂತ ತುಪ್ಪದ ದೀಪ ತುಪ್ಪದ ದೀಪವನ್ನು ಬೆಳಗಿಸಿಟ್ಬಿಟ್ಟು ಬಿಳಿಯ ಬಣ್ಣದ ಸಿಹಿ, ಅಟ್ಲೀಸ್ಟ್ ಏನು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಕಲ್ ಸಕ್ಕರೆ ಇಟ್ಬಿಟ್ಟು ತುಪ್ಪದ ದೀಪ ಬೆಳಗಿಸ್ಬಿಟ್ಟು ನೀವು ಪ್ರಾರ್ಥನೆ ಮಾಡಿಕೊಂಡ್ರು ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತೆ. ಮೂಲಾಧಾರ ಚಕ್ರ ಆಕ್ಟಿವೇಟ್ ಆದ್ರೆ ಚಂದ್ರನ ಒಂದು ಏನು ನೆಗೆಟಿವ್ ಪಾಯಿಂಟ್ಸ್ ಇರುತ್ತೆ ಅದೆಲ್ಲ ಹೊರಟು ಹೋಗುತ್ತೆ, ಮೈಂಡ್ ಕೂಲ್ ಆಗುತ್ತೆ. ರಾತ್ರಿ ಹೊತ್ತು ಸುಮಾರು ಜನರಿಗೆ ನಿದ್ದೆ ಬರ್ತಿರೋದಿಲ್ಲ, ಹೊರಳಾಡ್ತಾ ಇರ್ತಾರೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ. ಚಂದ್ರನಿಂದ ಆಗುವಂತ ಅವಘಡಗಳು, ಆಗಾಗ ಅಪಘಾತಗಳು ಸಂಭವಿಸ್ತಾ ಇರುತ್ತೆ. ಗಾಡಿ ಮೇಲೆ ಹೋಗ್ತಾ ಇರ್ತಾರೆ, ಇವ್ರದ್ದೇನು ತಪ್ಪಿರಲ್ಲ, ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ಸ್ಗಳಾಗುತ್ತೆ, ಗಾಡಿಯಿಂದ ಬೀಳ್ತಾ ಇರ್ತಾರೆ. ತುಂಬಾ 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 ಈ ತರದ ಚಂದ್ರನ ನೆಗೆಟಿವ್ ಅಂಶಗಳು ಈ ಮೊದಲನೆಯ ದಿನದ ದೇವಿಯ ಆರಾಧನೆಯಿಂದ ಹೊರಟು ಹೋಗುತ್ತೆ. ಅದೇ ರೀತಿ ವಿಶೇಷವಾಗಿ ಇನ್ನೂ ಒಂದೆರಡು ರೆಮಿಡಿಯನ್ನ ನಾನು ಹೇಳ್ಕೊಡ್ತೀನಿ.
ಹ್ಮ್
ಏನಪ್ಪಾ ಅಂತಂದ್ರೆ, ದೇವಸ್ಥಾನದಲ್ಲಿ ನೋಡಿ ಬಿಳಿಯ ಬಣ್ಣದ ಪದಾರ್ಥಗಳು ಅಂತ ಹೇಳಿ, ಬಿಳಿಯ ಬಣ್ಣದ ಪದಾರ್ಥಗಳನ್ನ ದುರ್ಗಾದೇವಿ ದೇವಸ್ಥಾನದಲ್ಲಿ ಮೊದಲನೆಯ ದಿನ Shailaputri ದೇವಿಯ ಹೆಸರಿನಲ್ಲಿ ಬಿಳಿಯ ಬಣ್ಣದ ಹಾಲು ನೋಡಿ, ಬಿಳಿಯ ಬಣ್ಣ, ಸಕ್ಕರೆ ಬಿಳಿಯ ಬಣ್ಣ, ನಿಮಗೆ ವಿಶೇಷವಾದಂಥ ಬಿಳಿಯ ಬಣ್ಣದ ಸ್ವೀಟ್ ಕೊಡಬಹುದು, ಬಿಳಿಯ ಬಣ್ಣದ ಬಟ್ಟೆಗಳನ್ನ ದಾನ ಮಾಡ್ಬೋದು, ಬಿಳಿಯ ಬಣ್ಣದ ಹೂವು ಆಯ್ತಲ್ಲ, ಐದು ತರದ ಪದಾರ್ಥಗಳನ್ನ ದೇವಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ವರ್ಷ ಪೂರ್ತಿ, ಲಾಸ್ಟ್ ಇಯರ್ ಕಂಪೇರ್ ಮಾಡ್ಕೊಳ್ಳಿ, ಈ ಪದಾರ್ಥಗಳನ್ನ ನೀವು ದೇವಿಯ ದೇವಸ್ಥಾನದಲ್ಲಿ ದಾನ ಮಾಡಿಬಿಟ್ಟು ಒಂದು ವರ್ಷ ನೋಡಿ, ನೀವು ಹಿಂದಿನ ವರ್ಷ ನಿಮ್ಮ ಮನಸ್ಥಿತಿ ಹೇಗಿತ್ತು, ಹೇಗೆ ಇದ್ದಕ್ಕಿದ್ದಂಗೆ ಸಿಟ್ಟು ಬರ್ತಾ ಇತ್ತು, ಈ ವರ್ಷ ಕೊಟ್ಟ ಮೇಲೆ ಒಂದು ವರ್ಷ ಕಂಪೇರ್ ಮಾಡ್ಕೊಳ್ಳಿ, ಮನಸ್ಸು ಹಗುರ ಇರುತ್ತೆ, ತುಂಬಾ ಸಮಾಧಾನ ಇರುತ್ತೆ.
ಹ್ಮ್ ಹಾ ಹ್ಮ್ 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 ಓಕೆ ಓಕೆ ರೀ ಗುರುಜಿ, ಏನು ಇದು ಬಿಟ್ಟು ಬೇರೆ ಏನಾದರೂ ರೆಮಿಡೀಸ್ ಇದೆಯಾ? ಎರಡು ಮೂರು ಇದೆ ಅಂತ ಹೇಳಿದ್ರೆ ಬೇರೆ ಏನಾದ್ರು ರೆಮಿಡೀಸ್ ಇದೆಯಾ?
ಹೌದು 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 ಹೌದು. ಒಂದು ರಹಸ್ಯ ರೆಮಿಡಿ ಹೇಳ್ಬಿಡ್ಲಾ?
ಹಾ ಹ್ಮ್
ನವರಾತ್ರಿಯ ಮೊದಲನೇ ದಿನ ಏನ್ ಮಾಡ್ಬೇಕು ಅಂತಂದ್ರೆ, ವಿಶೇಷವಾಗಿ ಒಂದು ಬೆಳ್ಳಿ ಬಟ್ಲು ತಗೋಬೇಕು.
ಓಕೆ.
ಇಲ್ಲ ಬೆಳ್ಳಿ ಬಟ್ಲು ವ್ಯವಸ್ಥೆ ಇಲ್ಲ ಅಂತಂದ್ರೆ ಒಂದು ಹಿತ್ತಾಳೆ ಬಟ್ಲಾದ್ರೂ ತಗೋಬಹುದು, ಅಥವಾ ಅದೂ ವ್ಯವಸ್ಥೆ ಇಲ್ಲ ಅಂತಂದ್ರೆ ಒಂದು ಸ್ಟೀಲಿನ ಬಟ್ಲು ಯಾವ್ದಾದ್ರೂ ಸರಿ.
ಹ್ಮ್ ಹ್ಮ್ ಓಕೆ.
ಅದರಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಹಾಲು ತುಂಬಿಸ್ಬೇಕು, ಹಸಿ ಹಾಲು.
ಹ್ಮ್ ಹ್ಮ್
ಆ ಹಸಿ ಹಾಲಿನಲ್ಲಿ ಸಣ್ಣ ಸಿಲ್ವರ್ ಕಾಯಿನ್ ತಗೋಬೇಕು, ಬೆಳ್ಳಿಯ ಕಾಯಿನ್, ಚಿಕ್ಕ ಬೆಳ್ಳಿಯ ಕಾಯಿನ್ ತಗೋಬೇಕು.
ಹ್ಮ್
ಆ ಬೆಳ್ಳಿ ಕಾಯಿನನ್ನ ನವರಾತ್ರಿಯ ಮೊದಲನೇ ದಿನ ಆ ಒಂದು ಬೆಳ್ಳಿ ಬಟ್ಲು, ಹಿತ್ತಾಳೆ ಅಥವಾ ಸ್ಟೀಲಿನ ಬಟ್ಲಲ್ಲಿ ಹಸಿ ಹಾಲು ಹಾಕಿ ಅದರಲ್ಲಿ ಸಿಲ್ವರ್ ಕಾಯಿನ್ ಮುಳುಗಿಸಿಟ್ಬಿಡ್ಬೇಕು.
ಹ್ಮ್ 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 ಮೊದಲನೇ ದಿನ.
ಯಾವಾಗ? ನವರಾತ್ರಿಯ ಮೊದಲನೇ ದಿನ ಸ್ನಾನ ಮಾಡಿ ದೇವ್ರ ಮನೆಗೆ ಬಂದು ನಿಮಗೆ ನಿಮ್ಮ ಮನೆತನದ ಸಂಪ್ರದಾಯ ಪ್ರಕಾರ ದುರ್ಗಾದೇವಿ ಅಥವಾ ದುರ್ಗಾದೇವಿ ಯಾವುದಾದ್ರೂ ಅವತಾರದ ಫೋಟೋಗಳನ್ನು ಇಟ್ಕೊಳ್ಳುವಂಥ ಹಿರಿಯರು ಅವಕಾಶ ಅನುಮತಿ ನೀಡಿದ್ರೆ ಆ ಫೋಟೋದ ಎದುರುಗಡೆ, ಇಲ್ಲ ಅಂದ್ರೆ ಲಕ್ಷ್ಮೀ ಫೋಟೋ ಎದುರುಗಡೆ ಇಟ್ಬಿಟ್ಟು ನಮಸ್ಕಾರ ಮಾಡಿ ತುಪ್ಪದ ದೀಪ ಬೆಳಗಿ, ವರ್ಷ ತುಂಬೋದ್ರೊಳಗಡೆ ನನ್ನ ಮನಸ್ಸಿನ ಅಭಿಷ್ಟೆಗಳು, ನನ್ನ ಮನಸ್ಸಿನ ಇಚ್ಛೆಗಳೆಲ್ಲ ನೆರವೇರ್ಲಿ, ಸಾಲ ತೀರ್ಬೇಕಾ, ಮಕ್ಕಳ ಮಾತು ಕೇಳಬೇಕಾ, ಮನೆ ಕಟ್ಟಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ಏನಿದೆ ಇಚ್ಛೆ ಕೇಳ್ಬಿಟ್ಟು ಅದ್ ಅಲ್ಲೇ ಬಿಟ್ಟು ಬಿಡಬೇಕು ಒಂದು ಇಪ್ಪತ್ನಾಲ್ಕು ಗಂಟೆ.
ಹಾ ಹ್ಮ್ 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 ಹ್ಮ್
ನೆಕ್ಸ್ಟ್ ಡೇ ಅದ್ರ ಒಳಗಡೆ ಏನು ಸಿಲ್ವರ್ ಕಾಯಿನ್ ಇಟ್ಟಿರ್ತೀರಲ್ಲ ಅದನ್ನ ಎತ್ಕೊಂಡು ಶುದ್ಧವಾದ ಹರಿಯುವ ನೀರಿನ ಕೆಳಗಡೆ, ಬಾತ್ರೂಮಲ್ಲಿ ತೊಳಿಬಾರ್ದು ಅದನ್ನ, ಅಡುಗೆ ಮನೆಯಲ್ಲಿ ಸಿಂಕ್ ಕೆಳಗಡೆ ಅಥವಾ ಮನೆ ನಿಮ್ಮ ತುಳಸಿ ಗಿಡದ ಹತ್ರ ಏನೋ ಇರುತ್ತೆ ಎಲ್ಲಾದರೂ ಸರಿ, ನಿಮ್ಮ ಮನೆಯ ಒಂದು ಆವರಣದಲ್ಲಿ ಅದನ್ನು ತೊಳೆದ್ಬಿಟ್ಟು ಶುದ್ಧವಾದ ಬಟ್ಟೆಯಿಂದ ಒರೆಸಿ ಅದನ್ನ ಪರ್ಸ್ ವ್ಯಾನಿಟಿ ಬ್ಯಾಗಲ್ಲಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಟ್ಟರೆ ಹಣವನ್ನು ಮಾತ್ರ ಅದು ಮ್ಯಾಗ್ನೆಟ್ ಥರ ಅಟ್ರಾಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಆ ಹಾಲೇನಿರುತ್ತೆ ಅದನ್ನ ನೀವು ಮರದ ಕೆಳಗಡೆ ಹಾಕ್ಬೋದು, ಅಲ್ಲಿಗೆ ಅದು ರೆಮಿಡಿ ಎಂಡ್ ಆಗುತ್ತೆ.
ಓಕೆ.
ಭಯಂಕರ ಹಣ ಎಳೆಯುತ್ತೆ ಮಾತ್ರ ಅದು.
ಹ್ಮ್ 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 ಓಕೆ ಗುರುಜಿ, ಕೊನೆಯದಾಗಿ ನವರಾತ್ರಿಯ ಮೊದಲನೇ ದಿನದ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನವರಾತ್ರಿ ಮೊದಲನೇ ದಿನ ನಾನಾಗಲೇ ಹೇಳಿದ ಹಾಗೆ Shailaputri ದೇವಿಯ ಆರಾಧನೆಯನ್ನ ನಾವು ಮಾಡ್ಕೋತೀವಿ. ವಿಶೇಷವಾಗಿ ನೋಡಿ, ಚಂದ್ರನಿಗೆ ಸಂಬಂಧಪಟ್ಟಂತಹ ಚಂದ್ರನಿಗೆ ಸಂಬಂಧಪಟ್ಟಂತಹ ರೆಮಿಡಿಗಳನ್ನ ಕೂಡ ಈ ದಿವಸ ಮಾಡ್ಕೋತಾರೆ. ವಿಶೇಷವಾಗಿ ಈ ದಿನ ಹನ್ನೊಂದು ಸಲ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಮಂತ್ರ ದೇವರ ಮನೆಯಲ್ಲೇ ಕೂತ್ಕೊಂಡು ಹೇಳಿ Shailaputri ದೇವಿಯನ್ನ ಮನಸ್ಸಿನಲ್ಲಿ ಸ್ಮರಿಸಿ. ಈಗ ಎಲ್ಲ ಕಡೆಗೂ ಕೂಡ ಇಂಟರ್ನೆಟ್ನಲ್ಲಿ Shailaputri ದೇವಿಯ ಫೋಟೋ ಸಿಗುತ್ತೆ, ಅದನ್ನ ನೋಡಿ ಒಂದ್ಸಲ ನಮಸ್ಕಾರ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಈ ದುರ್ಗಾದೇವಿಯ ನ ನವದುರ್ಗಿಯರ ಅವತಾರಗಳು ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ಲರೂ ಇಟ್ಕೊಂಡು ಪೂಜೆ ಮಾಡೋದಿಲ್ಲ.
ಹ್ಮ್
ಹಾಗಾಗಿ ನಿಮಗೆ ಅನುಕೂಲ ಆಗಲಿ ಅಂತ ಸ್ಕ್ರೀನ್ ಮೇಲೆ ಇನ್ನೊಂದ್ಸಲ Shailaputri ದೇವಿಯ ಫೋಟೋವನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ದೇವಿಗೆ ನಮಸ್ಕಾರ ಮಾಡಿ, ನಿಮ್ಮ ಇಚ್ಛೆಯನ್ನ ಹೇಳ್ಕೊಳ್ಳಿ. ವರ್ಷ ತುಂಬೋದ್ರೊಳಗಡೆ Shailaputri ದೇವಿಯ ಆಶೀರ್ವಾದ ಹಾಗೂ ದುರ್ಗಾದೇವಿಯ ಆಶೀರ್ವಾದದಿಂದ ಎಲ್ಲರ ಮನಸ್ಸಿನ ಇಚ್ಛೆಗಳು ಇಚ್ಛೆಗಳು ಕೂಡ ನೂರಕ್ಕೆ ನೂರಲ್ಲ ಸಾವಿರ ಪಟ್ಟು ಈಡೇರುತ್ತೆ. ಆದರೆ ಈ ನವರಾತ್ರಿ ನಡೀತಾ ಇದೆ ಸಂದರ್ಭದಲ್ಲಿ ದೇವಿಯೇ ಸೃಷ್ಟಿ ಮಾಡಿರುವಂತಹ ಶ್ರೀಚಕ್ರವನ್ನ ಬುಕ್ ಮಾಡಿಕೊಂಡ್ರೆ ಅದರ ವೈಬ್ರೇಷನ್ ಹೆಂಗಿರುತ್ತೆ ಅಂದ್ರೆ ವರ್ಷದೊಳಗಡೆ ಅವರ ಮನಸ್ಸಿನ ಇಚ್ಛೆಯೆಲ್ಲ ನೆರವೇರುತ್ತೆ. ಯಾಕೆಂದ್ರೆ ದುರ್ಗಾದೇವಿಯ ಸಂಚಾರ ಶಕ್ತಿ ಭೂಲೋಕದಲ್ಲಿ ನವರಾತ್ರಿಯಲ್ಲಿ ಜಾಸ್ತಿ ಇರುತ್ತೆ. ಬೇಗ ಬೇಗ ಶ್ರೀಚಕ್ರವನ್ನು ಅವರು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡಿಕೊಂಡು ಮೂವತ್ತರಿಂದ ಐವತ್ತು ದಿವ್ಸಕ್ಕೆ ಮನೆಗೆ ಬರುತ್ತೆ. ಬಟ್ ಬರೋಷ್ಟ್ರಲ್ಲಿನೇ, ಯಾಕೆಂದ್ರೆ ನವರಾತ್ರಿ ಸಂದರ್ಭದಲ್ಲಿ ಮಾಡ್ಕೊಂಡಿರ್ತಾರಲ್ಲ, ಶಕ್ತಿ ಹೆಚ್ಚಿರುತ್ತಲ್ಲ, ಅವರು ಅದನ್ನ ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡ್ಲಿ. ಅದ್ಭುತವಾದಂಥ ಯಶಸ್ಸು ವೀಕ್ಷಕರಿಗೆ ಸಿಗುತ್ತೆ.
ಓಕೆ ಗುರುಜಿ, ಈ ಒಂದು ವಿಶೇಷವಾದ podcast ನವರಾತ್ರಿಯ ಮೊದಲನೇ ದಿನದ ಏನು ವಿಶೇಷ ವಿಶೇಷತೆಗಳನ್ನ ತಿಳಿಸ್ಕೊಟ್ರಿ, ತುಂಬಾ ಧನ್ಯವಾದ ಗುರುಜಿ.
ಹೌದು, ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಿಮಗೆ ಈ ಒಂದು ಇನ್ನು podcast ಬಗ್ಗೆ ಆಗಲಿ ಅಥವಾ ಬೇರೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ನಿಮ್ಮ ಕಮೆಂಟ್ಸ್ ಮೂಲಕ ನಿಮ್ಗೆ ತಿಳಿಸ್ಬೋದು, ಗುರುಜಿ ಅದಕ್ಕೆ ಉತ್ತರಿಸ್ತಾರೆ. ಈ ಒಂದು ವಿಶೇಷವಾದ podcast ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.